ಹುಲ್ಲಾಗು ಬೆಟ್ಟದಡಿ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಸುರಿಯೇ, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬ ಕಗ್ಗಗಳ ಮೂಲಕ ಪ್ರಸಿದ್ಧವಾದವರು ಡಿ ವಿ ಜಿ. ಇವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ Chitrakoota Kaushalya ಶಾಲೆಯ ವತಿಯಿಂದ ನುಡಿನಮನವನ್ನ ಅರ್ಪಿಸುತ್ತಿದ್ದೇವೆ. ಡಿ ವಿ ಜಿ ಇವರ ಪೂರ್ಣ ಹೆಸರು ಡಾಕ್ಟರ್ ದೇವನಹಳ್ಳಿ ವೆಂಕಟರಮಣ ಗುಂಡಪ್ಪ. ಇವರು ಸಾವಿರದ ಎಂಟುನೂರ ಎಂಬತ್ತ ಮೂರರಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ ಜನಿಸಿದರು. ಇವರ ತಂದೆ ವೆಂಕಟರಮಣಯ್ಯ, ತಾಯಿ ಅಲಮೇಲಮ್ಮ. ಇವರ ಪೂರ್ವಿಕರು ತಮಿಳುನಾಡಿನ ತಿರುಚನಾಪಳ್ಳಿಯವರಾಗಿದ್ದು ಕೋಲಾರ ಜಿಲ್ಲೆಯ ಮುಳುಬಾಗಿಲಿಗೆ ವಲಸೆ ಬಂದರು. ಇವರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಪ್ರೌಢಶಿಕ್ಷಣವನ್ನ ಪಡೆದರು. ಆ ನಂತರ ಪ್ರೌಢಶಿಕ್ಷಣವನ್ನ ಓದುತ್ತಿರುವಾಗಲೇ ಭಾಗೀರಥಮ್ಮ ಎಂಬುವರನ್ನ ವಿವಾಹವಾದರು. ಮುಳುಬಾಗಿಲಿನಲ್ಲಿ ಪ್ರಾಧ್ಯಾಪಕರಾಗಿ ತಮ್ಮ ವೃತ್ತಿ ಜೀವನವನ್ನು ಸಹ ಆರಂಭಿಸಿದರು. ಸಾಹಿತ್ಯ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದೆ ಇವರು ಪತ್ರಕರ್ತರಾಗಿಯೂ ಕೂಡ ಹಲವಾರು ಸೇವೆಗಳನ್ನ ಸಲ್ಲಿಸಿದ್ದಾರೆ. ಇವರ ಈ ಸೇವೆಗಳಿಗೆ ಇವರನ್ನ ಆಧುನಿಕ ಸರ್ವಜ್ಞ ಎಂದೇ ಕರೆಯಲಾಗಿದೆ. ಇವರು ಅರವತ್ತ ಆರಕ್ಕೂ ಹೆಚ್ಚು ಕೃತಿಗಳನ್ನ ರಚಿಸಿದ್ದು, ಅದರಲ್ಲೂ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳೆರಡರಲ್ಲೂ ಸಹ ಉಪಯುಕ್ತ ಲೇಖನಗಳನ್ನ ರಚಿಸಿದ್ದಾರೆ. ಕನ್ನಡ ಕಾವ್ಯ ಕ್ಷೇತ್ರದಲ್ಲಿಯೇ Mankuthimmna kagga, ಮರುಳ ಮುನಿಯನ ಕಗ್ಗಗಳಿಂದ ಇವರು ಎಲ್ಲರ ಮನೆ ಮಾತಾದರು. ಬದುಕು ಜಟಕಾ ಬಂಡಿ, ಬದುಕು ಜಟಕಾ ಬಂಡಿ, ವಿಧಿ ಹದರ ಸಾಹೇಬ, ಕುದುರನೀ ಕುದುರನೀ ಅವರು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆ ಹೋಗು, ಮದುವೆಗೋ ಮಸಣಕೋ ಹೋಗೆಂದ ಕಡೆ ಹೋಗು, ಪದ ಹುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ. ಈ ಒಂದು ಗೀತೆಯು ನಮ್ಮ ಕನ್ನಡದ ಭಗವದ್ಗೀತೆ ಎಂಬುದೇ ಹಲವರ ಅಭಿಪ್ರಾಯವಾಗಿದೆ. ಅತ್ಯಾಧುನಿಕ ಸಾಹಿತ್ಯ ಪ್ರಜ್ಞೆಯನ್ನ ಹೊಂದಿದ ಡಿ ವಿ ಜಿಯವರು ಬರೆದ ಹಾಗೆ ಬದುಕಿ, ಬದುಕಿದ ಹಾಗೆ ಬರೆದವರು. ನಮ್ಮ ಆಧುನಿಕ ಕನ್ನಡ ಸಾಹಿತ್ಯದ ಅಶ್ವತ್ಥ ವೃಕ್ಷ ಎಂದೇ ಕರೆಯಲ್ಪಡುವ ಇವರು ತಮಗೆ ಬಂದಂತಹ ಹಲವಾರು ಪ್ರಶಸ್ತಿಗಳ ನಗದು ಹಣಗಳನ್ನ ಗೋಕುಲ ಸಂಸ್ಥೆಗೆ ದಾನವಾಗಿ ನೀಡಿದರು. ಇವರ ಹಲವಾರು ಸೇವೆಗಳಿಗೆ ಹಲವಾರು ಪ್ರಶಸ್ತಿಗಳು ಇವರ ಮುಡಿಗೇರಿವೆ. ನಾಡಿನ ನಭೋಮಂಡಲದಲ್ಲಿ ಮಿನುಗುವ ಧ್ರುವತಾರೆ ಡಿ ವಿ ಜಿ.
ಇವರು ಇಂದು ನಮ್ಮೊಂದಿಗಿಲ್ಲ. ಇವರು ಸಾವಿರದ ಒಂಬೈನೂರ ಎಪ್ಪತ್ತ ಐದು ಅಕ್ಟೋಬರ್ ಏಳರಂದು ನಿಧನರಾದರು. ಆದರೆ ಇವರ ಸಾಹಿತ್ಯ ಕೊಡುಗೆ ಸದಾ ನಮ್ಮೊಂದಿಗಿರುತ್ತದೆ. ಧನ್ಯವಾದಗಳು.